ನಾನು ತಗೋತೀನಿ, ನನಗೇನು ಪ್ರಾಬ್ಲಮ್ ಇಲ್ಲ ಬ್ಯಾಡ್ ಕಮೆಂಟ್ ಹಾಕಿದರೆ. ನಿಮಗೆ ಅದೇ ಕೆಲಸ, ಫೇಕ್ ಐಡಿಯಲ್ಲಿ ಬಂದು ಬ್ಯಾಡ್ ಕಮೆಂಟ್ ಹಾಕಬೇಡಿ, ನಿಮ್ಮ ಐಡಿಯಲ್ಲಿ ಬಂದು ಬ್ಯಾಡ್ ಕಮೆಂಟ್ ಹಾಕಿ, ಓಕೆನಾ? Bad comment. Hi, hello, welcome back my YouTube channel. ಯಾರೆಲ್ಲ ಹೊಸೊಬ್ರು ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ಫಸ್ಟ್ ಬಂದು ತಲುಪ್ಬೋದು. ಇವಾಗ ಬೆಳಗ್ಗೆ ನಾನು ಎದ್ದಾಯಿತು, ಎದ್ದು ಬ್ಲ್ಯಾಕ್ ಟೀ ಕುಡ್ದಿಲ್ಲ, ಇನ್ನೂ ಕುಡಿಬೇಕು. ಬೆಳಗ್ಗೆ ತಿಂಡಿ ಮಾಡ ಬನ್ನಿ. ಇಲ್ಲಿ ತೆಂಗಿನಕಾಯಿಗೆ ಇಟ್ಟಿದ್ದೇನೆ ನಾನು, ತೆಂಗಿನಕಾಯಿ ತುರಿದಿದ್ದೇನೆ. ಮತ್ತು ನಾನು ಏನು ಮಾಡಿದೆ ಗೊತ್ತಾ, ಇವತ್ತು ಕಡುಬು ಮಾಡೋಕ್ಕೆ ಅಂತೇಳಿ. ಕಡುಬು ಅಂದರೆ ಗೊತ್ತಾ, ನಾವೇನು ಪುಂಡಿ ಅಂತೇವೆ. ನಾನಿವತ್ತೇನು ಮಾಡಿದ್ದೇನೆ, ಅಕ್ಕಿ ಹಿಟ್ಟಲ್ಲಿ ಕಡುಬು ಮಾಡ್ತಾಯಿದ್ದೇನೆ. ಅಕ್ಕಿ ಹಿಟ್ಟಲ್ಲಿ ಕಡುಬು ಮಾಡ್ತಾಯಿದ್ದೇನೆ. ಅಕ್ಕಿ ನೋಡಿ, ಈ ಥರ ಕಡುಬು ಮಾಡೋಕ್ಕೆ ಇಟ್ಟಿದ್ದೇನೆ. ಇದಕ್ಕೆ ಈ ಥರ ಅಕ್ಕಿ ಪ್ಯಾಕೆಟ್ ತಗೊಂಡು, ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ, ಅಕ್ಕಿ ರವೆ ತಗೊಂಡಿದ್ದೇನೆ ನೋಡಿ. ಅಕ್ಕಿ ರವೆಯಲ್ಲಿ ಇದಕ್ಕೆ ನಾನು ಸ್ವಲ್ಪ ಬಿಸಿ ನೀರಿಗೆ ಉಪ್ಪು ಹಾಕಿ ಹಾಗೆ ನಾನು ಚಪ್ಪೆ ಮಾಡಿದ್ದೇನೆ. ಸಕ್ಕರೆನ ಹಾಕಿಲ್ಲ, ಸಕ್ಕರೆನ ಹಾಕ್ಬೋದಿತ್ತು, ಸಕ್ಕರೆ ಹಾಕಿಲ್ಲ ಅಂದರೆ ಏನಾಗಲ್ಲ. ತೆಂಗಿನಕಾಯಿ ಎಲ್ಲ ಹಾಕ್ಕೊಂಡಿದ್ದೇನೆ. ಇದನ್ನು ಇವಾಗ ಕಡುಬು ಮಾಡಿ ಇಡ್ಲಿ ಪಾತ್ರೆಯಲ್ಲಿ ಬೇಯಕ್ಕೆ ಇಡಬೇಕು. ಈ ಥರ ಮಾಡಿಟ್ಟಿದ್ದೇನೆ. ಇದು ಬಿಸಿ ಇದೆ, ಇವಾಗ ಕಡುಬು ಮಾಡುವ, ಅದಕ್ಕೆ ಇಡುವ. ಬ್ಲ್ಯಾಕ್ ಟೀ ಮಾಡಬೇಕು, ಬ್ಲ್ಯಾಕ್ ಟೀನೂ ಸ್ವಲ್ಪ ಮಾಡ್ಕೋಬೇಕು. ಯಾರು ವೀಡಿಯೋ ನೋಡ್ತಾ ಇದ್ರ ಅವ್ರಿಗೆಲ್ಲರಿಗೂ thank you so much. Video ನೋಡ್ತಾಯಿರಿ, ಹಾಗೆಯೇ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಲೈಕ್ ಕೊಡ್ತಾಯಿರಿ, ಓಕೆನಾ? ಇವಾಗ ಇಡ್ಲಿ ಕಡುಬು ಮಾಡ, ಆಮೇಲೆ ಅದಕ್ಕೆ ಸಾಂಬಾರು ಏನು ಮಾಡೋದು ಅಂತೇಳಿ ತೋರಿಸ್ತೀನಿ. ಸಾಂಬಾರು ಏನು ಮಾಡೋದು ಅಂತ ಐಡಿಯಾ ಇಲ್ಲ, ನೋಡಿ ಏನೇನಿದೆ ಅಂತೇಳಿ ನೋಡಿಕೊಂಡು ಮಾಡು, ಓಕೆನಾ? ಇವಾಗ ಸ್ವಲ್ಪ ಬ್ಲ್ಯಾಕ್ ಟೀ ಇಡುವ. ಬಿಸಿ ಇದೆ, ಮಾಡ್ಕೊಳ್ಳಿ. ಇವಾಗ ನೋಡಿ ಕಡುಬು ಮಾಡಿಟ್ಟಿದ್ದೇನೆ. ಕಡುಬು ನೋಡಿ ಸ್ವಲ್ಪ ದೊಡ್ಡದೇ ಮಾಡಿದ್ದೇನೆ, ಯಾಕಂದರೆ ಅಕ್ಕಿ ಹಿಟ್ಟಲ್ವ, ಅದಕ್ಕೋಸ್ಕರ ಚಿಕ್ಕ ಚಿಕ್ಕದು ಮಾಡಿಲ್ಲ. ಅಕ್ಕಿ ಕಡ್ದು ರುಬ್ಬಿಬಿಟ್ಟು ಮಾಡೋದಾದರೆ ದೊಡ್ಡದು ಚಿಕ್ಕ ಚಿಕ್ಕದು ಮಾಡಬೇಕು. ಅಕ್ಕಿ ಇದರಲ್ಲಿ ರವೆಯಲ್ಲಿ ಸ್ವಲ್ಪ ದೊಡ್ಡದು ಮಾಡಬೇಕು, ಅದು ಚೆನ್ನಾಗಿರುತ್ತೆ. ನೋಡಿ ಬೇಯ್ತಾ ಇದೆ, ಒಂದು ಸ್ವಲ್ಪ ಹೊತ್ತು ಬೇಯಿಸುವ, ಓಕೆನಾ?
ಒಂದು ಕೈಯಲ್ಲಿ ಇಡೋಕ್ಕಾಗಲ್ಲ, ಇಡ್ತೀನಿ ನಾನು. ಇದಕ್ಕೆ ಇವಾಗ ಸಾರು ಮಾಡುವ. ಅದು ಸರಿ ಬಾಯಿ ಇಡ್ತೀನಿ, ಸಾರು ಮಾಡ್ಕೊಳ್ಳೋ. ಏನು ಸಾರು ಮಾಡೋದು ಅಂತೇಳಿ ಯೋಚನೆ ಮಾಡ್ತೀನಿ. ಒಳಗಡೆ ಹೋಗೋ ಏನಿದೆ ಅಂತೇಳಿ. ಕಡುಬು ಸೂಪರಾಗಿರುತ್ತೆ ನಿಜವಾಗ್ಲೂ. ಮೀನು ಸಾರು ಚೆನ್ನಾಗಿರುತ್ತೆ ಇದಕ್ಕೆ. ಮೀನು ಸಾರು ಬೇಡ ಇವತ್ತು, ತರಕಾರಿ ಸಾಂಬಾರು ಮಾಡು, ಓಕೆನಾ? ತರಕಾರಿ ಸಾಂಬಾರು ಮಾಡುವ. ಏನೇನು ತರಕಾರಿ ಇದೆ ಅಂತೇಳಿ ನೋಡುವ ಬನ್ನಿ. ಇವಾಗ ಇದು ಒಂದು 15-20 ನಿಮಿಷ ಬೇಯಬೇಕು. ಇವಾಗ ಅದು ಬೇಯ್ತಾ ಇದೆ. ಬೇಯಲಿ ಬೇಯಲಿ, ನಾವು ಹೋಗ ಒಳಗಡೆ ಹೋಗ ಏನು ತರಕಾರಿ ಇದೆ ಅಂತೇಳಿ ಸಾಂಬಾರು ಮಾಡೋಕ್ಕೆ. ಆಯಿತಾ? ನಿಮ್ಮದು ಟೀ ಆಗಿರಬೇಕು. ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತೇಳಿ ನಾನು ಅಂದ್ಕೊಳ್ತಾ ಇರ್ತೀನಿ, ಓಕೆನಾ? ಇದು ನೋಡಿ ಇಷ್ಟು ಪಾತ್ರೆ ಆಯ್ತು ತೊಳೆಯೋಕ್ಕೆ. ಲಲ್ಲ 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 ಲಲ್ಲ. ನೋಡ ಏನಿದೆ ಅಂತೇಳಿ. ಕ್ಯಾರೆಟ್ ಬೀನ್ಸ್ ಅದೇ ಇರೋದು, ಸೌತೆಕಾಯಿ ಕ್ಯಾರೆಟ್ ಬೀನ್ಸ್. ಏನು ಮಾಡುವ? ತೊಗರಿಬೇಳೆ ಸಾರು ಮಾಡು, ಬೆಸ್ಟ್. ತುಂಬ ದಿನ ಆಯಿತು ನಾನು ತೊಗರಿಬೇಳೆ ಸಾರು ಮಾಡೋದೆ. ಅದೇ ಮಾಡ, ಅದೇ ಮಾಡ, ತೊಗರಿಬೇಳೆ ಸಾರು ಮಾಡು, ಓಕೆನಾ? ಇವಾಗ ನಾನು ಏನು ಮಾಡಿದೆ ಗೊತ್ತಾ? ಬೀನ್ಸ್, ಟೊಮೆಟೊ, ಈರುಳ್ಳಿ, ಕಾಯಿಮೆಣಸು, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡಿದೆ. ಕಟ್ ಮಾಡಿ ಇಟ್ಕೊಂಡೆ. ಸ್ವಲ್ಪ ಬೀನ್ಸ್ ಹಾಕ್ಕೊಳ್ತಾ ಇದ್ದೇನೆ, ಟೇಸ್ಟ್ ಆಗುತ್ತೆ ಸಾರು. ಹಾಗೆಯೇ ಸ್ವಲ್ಪ ತೊಗರಿಬೇಳೆನೂ ಹಾಕ್ಕೊಂಡಿದ್ದೇನೆ ನೀರಲ್ಲಿ, ಸ್ವಲ್ಪ ಹೊತ್ತಾಗಲಿ ಅಂತೇಳಿ. ಇವಾಗ ನಾವು ತೊಗರಿಬೇಳೆ ಸಾರು ಮಾಡುವ. ಮುಂಚೆನೂ ಹಾಕಿದ್ದೇನೆ ನಾನು ಯಾವ ಥರ ತೊಗರಿಬೇಳೆ ಸಾರು ಮಾಡ್ತಾ ಇದ್ದೀನಿ ಅಂತೇಳಿ. ಬನ್ನಿ ಒಂದು ಕುಕ್ಕರ್ ತಗೊಳ್ಳೋ. ಈ ಕುಕ್ಕರ್ ತಗೋತಾ ಇದ್ದೇನೆ. ತಗೋತಾ ಇದ್ದೇನೆ ಅಂದರೆ ಅಂಗಡಿಯಿಂದ ತಗೊಳ್ತಾ ಇಲ್ಲ, ಇಲ್ಲಿಂದ ತಗೋತಾ ಇದ್ದೇನೆ. ಒಂದು ಕುಕ್ಕರ್ ತಗೊಂಡಿದ್ದೇನೆ. ಕುಕ್ಕರ್ನ ಫಸ್ಟ್ ಗ್ಯಾಸ್ ಉರಿಸಿ ಇಟ್ಕೊಳ್ಳು, ಓಕೆನಾ? ಇದು ಬೇಯ್ತಾ ಇದೆ, ಇವಾಗ ಬೇಯ್ತಾ ಇದೆ, ಬೇಯಲಿ. ಸ್ವಲ್ಪ ಗ್ಯಾಸ್ ಸ್ಲೋ ಇಟ್ಟಿದ್ದೇನೆ, ಬೇಯ್ತಾ ಇದೆ. ಇವಾಗ ಕುಕ್ಕರ್ಗೆ ಗ್ಯಾಸ್ ಉರಿಸುವ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೇನೆ. ಎಣ್ಣೆ ಹಾಕ್ಕೊಂಡಿದ್ದಕ್ಕೆ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೊಳ್ಳ. ಸ್ವಲ್ಪ ಕರಿಪತ್ತೆ ಹಾಕ. ಇದಕ್ಕೆ ಈರುಳ್ಳಿ ಕಾಯಿ ಮೆಣಸು ಹಾಕೊಳ್ಳ.
ಈರುಳ್ಳಿ, ಕಾಯಿಮೆಣಸು, ಶುಂಠಿ ಎಲ್ಲ ಒಟ್ಟಿಗೆ ಹಾಕೊಂಡಿದ್ದೇನೆ. ಹಾಕೊಂಡಿದ್ದೇನೆ. ನಾನು ಚೆನ್ನಾಗಿ ಫ್ರೈ ಮಾಡಿ ಇವಾಗ ಇದಕ್ಕೆ ಟೊಮೆಟೊ ಹಾಕ್ಕೊಂಡಿದ್ದೇನೆ. ಟೊಮೆಟೊನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಇದಕ್ಕೆ ಉಪ್ಪು ಮತ್ತು ಅರಸಿನ ಹಾಕೊಳ್ಳ. ಇವಾಗ ಉಪ್ಪು ಮತ್ತು ಅರಸಿನ ಹಾಕ್ಕೊಂಡೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬೀನ್ಸ್ ಹಾಕೋತಾ ಇದ್ದೀನಿ. ಬೀನ್ಸ್ ಹಾಕೊಂಡು ಸ್ವಲ್ಪ ಬೀನ್ಸ್ ಹಾಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕೋಣ, ಎಷ್ಟು ಬೇಕಷ್ಟು. ಇದಕ್ಕೆಲ್ಲ ಹಾಕೊಂಡಾಯ್ತು ನೋಡಿ. ಇವಾಗ ಸ್ವಲ್ಪ ಕುದೀಲಿ. ಇವಾಗ ನೋಡಿ ತೊಗರಿಬೇಳೆ ಸಾಂಬಾರು ಇದು ಕುದೀಲಿ ಸ್ವಲ್ಪ. ಇದಕ್ಕೆ ತೊಗರಿಬೇಳೆ ಹಾಕುವ. ಇವಾಗ ಇದು ಬೆಂದಿದೆ, ನೋಡ್ಕೊಳ್ಳ, ಓಕೆನಾ? ನೋಡಿ ಇಲ್ಲಿ ಇದು ಬೆಂದಿದೆ. ಬಿಸಿ ಬಿಸಿ ಕಡುಬು ರೆಡಿಯಾಗಿದೆ. ಇವಾಗ ತೊಗರಿಬೇಳೆ ಇದಕ್ಕೆ ಹಾಕುವ. ಸ್ವಲ್ಪ ಬಾಯಿ ಯಾವತ್ತೂ ಸೈಡಿಗೆ ಹಾಕಬೇಕು, ಯಾಕಂದರೆ ಅದರ ನೀರೆಲ್ಲ ಅದಕ್ಕೆ ಬೀಳುತ್ತಲ್ಲ, ಅದಕ್ಕೋಸ್ಕರ ಸೈಡ್ ಮಾಡಬೇಕು. ಇವಾಗ ಇದು ಆಗ್ತಾ ಇದೆ ನೋಡಿ. ಇವಾಗ ಇದನ್ನು ಆಗ್ತಾ ಇದೆ. ಇದಕ್ಕೆ ತೊಗರಿಬೇಳೆ ಹಾಕಲಿ ತೆಗೆದಿಟ್ಟಿದ್ದೇನೆ ತೊಗರಿಬೇಳೆ ತರುವ. ಇದು ಕೊತ್ತಂಬರಿ ಸೊಪ್ಪು ಇಟ್ಟಿದ್ದು ನಾನು ಇದಕ್ಕೆ ಕೊನೆಗೆ ಹಾಕಕ್ಕೆ. ಇವಾಗ ನೋಡಿ ತೊಗರಿಬೇಳೆ ಹಾಕೊಂಡೆ. ತೊಗರಿಬೇಳೆ ಹಾಕೊಂಡು ಇವಾಗ ಮುಚ್ಚಳ ಮುಚ್ಚಿಬಿಡುವ. ಒಂದು 3 ವಿಸಿಲ್ ಹೋಗಲಿ, ಓಕೆನಾ? ಇವಾಗ 3 ವಿಸಿಲ್ ಹೋಗಲಿ.
ಇವಾಗ ಆಯಿತು, ಕಡುಬು ಆಯಿತು, ತೊಗರಿಬೇಳೆ ಸಾಂಬಾರು ರೆಡಿ ಆಗ್ತಾಯಿದೆ, ಅದು ಆಯಿತು. ಪಾತ್ರೆ ತೊಳೆಯೋಕ್ಕೆ ಸ್ವಲ್ಪ ಇದೆ, ಪಾತ್ರೆ ತೊಳೆದು ಬಿಟ್ಟು ಬಂಗಡೆ ಮೀನಿದೆ, ಫ್ರೈ ಮಾಡೋದಂತ ನೋಡ್ತಾ ಇದ್ದೇನೆ. ಬಂಗಡೆ ಮೀನು ಫ್ರೈ ಮಾಡೋಕ್ಕೆ ಇಡುವ, ಓಕೆನಾ? ತೆಗೆದಿರ್ತೀನಿ. ನೋಡಿ, ಇದು ಬಂಗಡ ಮೀನು ತೆಗೆದಿರ್ತೀನಿ, ಮತ್ತೆ ಮಾಡೋದು ಇವಾಗಲ್ಲ. ಫ್ರೈ ಮಾಡೋಕ್ಕಿಡು. ಬಂಗಡ ಮೀನು ಫ್ರೈ ಮಾಡಿದ್ರೆ ಮಾತ್ರ ಚೆನ್ನಾಗಾಗೋದು, ಇಲ್ಲಾಂದ್ರೆ ಆಗಲ್ಲ. ಸಾಂಬಾರೆಲ್ಲ ಇಷ್ಟ ಆಗಲ್ಲ. ಆಯ್ತಲ್ವ ಇವತ್ತಿದ್ದು ಅಡುಗೆ ಡನ್ ಆಗುತ್ತೆ. ರೈಸು ಇಟ್ಟಿದ್ದಾರೆ, ಮತ್ತೇನು ಅಡುಗೆ ಈಸಿಯಾಗಿ ಅಡುಗೆ ಮಾಡ್ಕೋಬೋದು. ಹಾಗೆಯೇ ನಾಷ್ಟಾನೂ ರೆಡಿಯಾಗಿದೆ. ಇದು ಮೀನು, ಬಂಗಡ ಮೀನು, ಬಂಗಡ ಮೀನು, ಬಂಗಡ ಮೀನು. ಎಲ್ಲ ಕಸ ಇದೆ. ನಮ್ಮ ಅಮ್ಮನ ಕೆಲಸ ನೋಡಿ, ಟೀ ಇಟ್ಟಿದ್ದಂತೆ ಎಲ್ಲ ಕಪ್ಪಗೆ ಮಾಡಿಬಿಟ್ಟಿದ್ದಾರೆ ಪಾತ್ರೆ. ಟೀ ಇಟ್ಟಿದ್ದು ಗೊತ್ತಿಲ್ಲ, ನೆನಪೇ ಇಲ್ಲ ಅಂತ ಅವ್ರದ್ದು. ಇವಾಗ ಆಲ್ಮೋಸ್ಟ್ ರೆಡಿಯಾಗಿದೆ. ಈ ಮೀನಿಗೆ ನೀರು ಹಾಕಿಡುವ, ಸ್ವಲ್ಪ ಐಸ್ ಹೋಗಲಿ. ಇದು ಪಾತ್ರೆ ತೊಳೆಯೋಕ್ಕಿದೆ, ತೊಳೆಯುವ. ಫಿನಿಶಿಂಗ್ ಆಗಿದೆ. ಬನ್ನಿ, ಇವಾಗ ಪಾತ್ರೆ ತೊಳೆದು ಬಿಟ್ಟು ಸಿಗ್ತೀನಿ ನಾನು, ಓಕೆನಾ? ನೋಡಿ, ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ನೆಲನೂ ಕ್ಲೀನ್ ಮಾಡಿಕೊಂಡೆ, ನೆಲನೂ ಕ್ಲೀನ್ ಆಯಿತು, ನೆಲ ಒರೆಸಿ ಎಲ್ಲ ಆಯಿತು. ಫ್ಯಾನ್ ಸೌಂಡಿಗೆ ಕೇಳ್ತಾ ಇಲ್ವಾ ಗೊತ್ತಿಲ್ಲ, ಫ್ಯಾನ್ ಸೌಂಡ್ ಬರ್ತಾ ಇದೆ. ನೆಲ ಅಂತೂ ಕ್ಲೀನ್ ಆಯಿತು. ಇವಾಗ ಫ್ಯಾನ್ ತೆಗೆಯುವ, ಜೋರು ಫ್ಯಾನ್ ಸೌಂಡು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನೂ ಏನಿಲ್ಲ ಕೆಲಸ, ಇನ್ನು ಸ್ವಲ್ಪ ಬ್ಲ್ಯಾಕ್ ಟೀ ಇಟ್ಟು ತಿಂಡಿ ತಿನ್ನುವ, ಓಕೆನಾ? ಅದು ಹೆಂಗಾಗಿದೆ ಸಾಂಬಾರು, ಹೆಂಗಾಗಿದೆ ಕಡುಬು ಹೆಂಗಾಗಿದೆ ಅಂತ ಹೇಳ್ತೀನಿ. ಓಕೆ, ಬನ್ನಿ ಬನ್ನಿ ಬನ್ನಿ. ಇವಾಗ ಬ್ಲ್ಯಾಕ್ ಟೀ ಕುಡ್ದು ಇಟ್ಟೆ, ಕುಡ್ದೆಲ್ಲ ಇಟ್ಟೆ. ಏನು ಗೊತ್ತಾ, ನಾನು ಮೊನ್ನೆ ವೀಡಿಯೋ ಹಾಕಿದ್ದೆ, ಅದರಲ್ಲಿ ಏನು ತಪ್ಪು ಮಾತಾಡಿಲ್ಲ ನಾನು. ಆದರೂ ನನ್ನ ವಿಷಯವನ್ನು, ನಾನು ನೋವಿನ ವಿಷಯವನ್ನು ಮಾತಾಡಿದೆ, ಓಕೆನಾ? ಅದು ಯಾರಿಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ. ಒಳ್ಳೇದಂತ ಹೇಳುವಾಗ ಒಳ್ಳೆಯದ ವಿಷಯ ಹೇಳುವಾಗ ಕೆಲವರಿಗೆ ಚುಚ್ಚಿದಂಗೆ ಆಗುತ್ತೆ. ಅದಕ್ಕೋಸ್ಕರ ಅಯ್ಯೋ ಬ್ಯಾಡ್ ಕಮೆಂಟು ಬ್ಯಾಡ್ ಕಮೆಂಟ್. ಸಂಜೆ ಸ್ಟಾರ್ಟ್ ಆಗಿದೆ ನನಗೆ, ರಾತ್ರಿ ತನಕ ಬ್ಯಾಡ್ ಕಮೆಂಟ್. ಬ್ಯಾಡ್ ಕಮೆಂಟ್ ಹಾಕಿದರೆ ನನಗೇನು ಆಗಲ್ಲ. ನಾನು ಬ್ಯಾಡ್ ಕಮೆಂಟ್, ನಾನು ಜೀವನದಲ್ಲಿ ತುಂಬ ಕಷ್ಟಪಟ್ಟೆ ಬಂದಿದ್ದೇನೆ. ನನಗೆ ಬ್ಯಾಡ್ ಕಮೆಂಟ್ ಇನ್ನು ಎಲ್ಲಿಗೆ ಬ್ಯಾಡ್ ಕಮೆಂಟ್ ಏನಾಗಲ್ಲ, ನಾನು ತಗೋತೀನಿ, ನನಗೇನು ಪ್ರಾಬ್ಲಮ್ ಇಲ್ಲ ಬ್ಯಾಡ್ ಕಮೆಂಟ್ ಹಾಕಿದರೆ. ನಿಮಗೆ ಅದೇ ಕೆಲಸ, ಫೇಕ್ ಐಡಿಯಲ್ಲಿ ಬಂದು ಬ್ಯಾಡ್ ಕಮೆಂಟ್ ಹಾಕಬೇಡಿ, ನಿಮ್ಮ ಐಡಿಯಲ್ಲಿ ಬಂದು ಬ್ಯಾಡ್ ಕಮೆಂಟ್ ಹಾಕಿ, ಓಕೆನಾ? ಬ್ಯಾಡ್ ಕಮೆಂಟ್ ಹಾಕಿದರು ಡಿಲೀಟ್ ಮಾಡಿ ಬಿಸಾಕ್ತೀನಿ ಅಷ್ಟೇ, ನನಗೇನಿದಿಲ್ಲ. ಎಷ್ಟು ಬ್ಯಾಡ್ ಕಮೆಂಟ್ ಹಾಕಿದರು ನಮಗೆ ಗೊತ್ತು ಏನು ಮಾಡಬೇಕು ಅಂತ. ಆಮೇಲೆ ನಾನು ಅದರಲ್ಲಿ ಏನೂ ಹೇಳಲಿಲ್ಲ ಅಲ್ವಾ, ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿದ್ದೇನೆ ಅಲ್ವಾ, ಸತ್ಯವನ್ನು ಸತ್ಯ ಮಾತಾಡಿದ್ದೇನೆ, ನೋವನ್ನು ನೋವು ಮಾತಾಡಿದ್ದೇನೆ. ನೋ ಟೆನ್ಷನ್, ನಾನು ಟೆನ್ಷನ್ ಮಾಡಲ್ಲ. ಮತ್ತು ಬನ್ನಿ, ಬ್ಲ್ಯಾಕ್ ಟೀ, ಕಡುಬು, ಸಾಂಬಾರು ಎಲ್ಲ ರೆಡಿಯಾಗಿದೆ. ಓ ಫೇಕ್ ಐಡಿಗೆ ಕಮೆಂಟ್ ಹಾಕುವವರು ನೀವು ಬನ್ನಿ ಆಯಿತಾ, ನಮಗೇನು ಗೊತ್ತಾ, ಕೊಟ್ಟು ಅಭ್ಯಾಸ. ಒಳ್ಳೇದು ಹೇಳುವಾಗ ಕೆಲವರಿಗೆ ಚುಚ್ಚಿದಂಗಾಗತ್ತೆ. ಅದೇನು ಕೆಟ್ಟವರಿಗೆ ಮಾತ್ರ ಒಳ್ಳೇದು ಹೇಳುವಾಗ ಚುಚ್ಚಿದಂಗಾಗುತ್ತೆ, ಒಳ್ಳೆಯವ್ರಿಗೆ ಆ ಥರ ಆಗಲ್ಲ. ಒಳ್ಳೆಯವರು ಅದನ್ನು ತಗೋತಾರೆ, ಓಕೆನಾ? ಹೌದು ಹೌದು ಅಂತೇಳಿ. I am no tension. ಯಾಕೆ ನಾನು ಯಾಕೆ ನನ್ನ ತಲೆನ ಹಾಳು ಮಾಡ್ಕೋಬೇಕು ಅಲ್ವಾ? ಅಲ್ವಾ ಫ್ರೆಂಡ್ಸ್, ನೀವೇ ಹೇಳಿ ನೋಡಿ. ನನಗೆ ಆ ಬ್ಯಾಡ್ ಕಮೆಂಟಿಂದ ನನಗೆ ಇವಾಗ ಹೊಟ್ಟೆ ಹಸಿತದೆ. ಹೊಟ್ಟೆ ಹಸಿವಂತೂ ನಾನು ಬಿಡಲ್ಲ, ಹೊಟ್ಟೆ ಹಸಿವು ಅಂದರೆ ನನಗೆ ತಿನ್ನಲೇಬೇಕಾಗುತ್ತೆ. ಸಾರು ಯಾವ ಥರ ಆಗಿದೆ ನೋಡೋಣ. ವಾ, ಠಾ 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 ಠಾ. ಸಾಂಬಾರ್ ನೋಡಿ, ಸಾಂಬಾರ್ ನೋಡಿ. ಏನು ಗೊತ್ತಾ, ಕೊತ್ತಂಬರಿ ಸೊಪ್ಪು ಹಾಕಿದೆ. ಕೊತ್ತಂಬರಿ ಸೊಪ್ಪು ಏನಾಗುತ್ತೆ ಗೊತ್ತಾ, ತಂದಿಟ್ಟರೆ ಈ ಸೆಕೆಗೆ ಉಳಿಯೋದೇ ಇಲ್ಲ. ಸಾಂಬಾರಂತೂ ಸೂಪರ್ ರೆಡಿಯಾಗಿದೆ. ಮೀನು ಸೌಂಡ್ ಕೇಳ್ತಾ ಇದೆ. ಸಾಂಬಾರಂತೂ ಸೂಪರ್ ರೆಡಿಯಾಗಿದೆ. ಬನ್ನಿ ಇನ್ನು ಚಹಾ ಕುಡಿಯುವ, ಓಕೆನಾ? ಇವಾಗ ನೋಡಿ ರೆಡಿಯಾಗಿದೆ, ಹಾಕೊಳ್ಳೋ. ಫಸ್ಟು ನೋಡಿ, ಇದಕ್ಕೆ ಸಾಂಬಾರು ಹಾಕೋಣ.
ಸಾಂಬಾರು ಸೂಪರಾಗಿರುತ್ತೆ. ನಮ್ಮದು ಫೋನ್ ಬರ್ತಾ ಇದೆ ನೋಡಿ. ಈ ಸಾಂಬಾರು ಹಾಕ್ಕೊಂಡು ಮೀನು ಸಾರು ತುಂಬ ಚೆನ್ನಾಗಿ ಆಗುತ್ತೆ. ಈ ಸಾಂಬಾರು ನನಗೆ ಇಷ್ಟ. ಇವಾಗ ನೋಡಿ, ಬ್ಲ್ಯಾಕ್ ಟೀ, ಕಡುಬು, ತೊಗರಿಬೇಳೆ ಸಾರು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ನಂದು ನಾಷ್ಟ. ಮಿಯಾವ್ಗೆ ಏನಿಲ್ಲ, ಮಿಯಾವ್ಗೆ ಅಲ್ಲಿ ಮೀನು ತೆಗೆದಿಟ್ಟಿದ್ದು ಅಲ್ಲಿ ಇದೆ, ಅದನ್ನು ಆಮೇಲೆ ಫ್ರೈ ಮಾಡ್ಕೊಳ್ಳೋ, ಓಕೆನಾ? ಇವಾಗ ನಾಷ್ಟ ನೋಡಿ, ಇದು ತೊಗರಿಬೇಳೆ ಸಾಂಬಾರು ಅಂದರೆ ಏನು ಗೊತ್ತಾ? ಇದನ್ನು ಈ ಥರ ಪುಡಿ ಮಾಡ್ಕೋಬೇಕು, ಈ ಥರ ಪುಡಿ ಮಾಡ್ಕೋಬೇಕು. ಬಿಸಿ ಬಿಸಿ ಇದೆ ನೋಡಿ, ಈ ಥರ ಪುಡಿ ಮಾಡ್ಕೋಬೇಕು, ಈ ಥರ ಪುಡಿ ಮಾಡ್ಕೋಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಕಡುಬು, ಬ್ಲ್ಯಾಕ್ ಟೀ ರೆಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಬನ್ನಿ ಟೀ ಕುಡಿಯೋ ರೆಡಿ ಆಯಿತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವ್ರು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಬರುವ ಅದೇನೇನು ಮಾಡ್ತಾ ಇರ್ತೀನಿ ಅಂದರೆ ವೀಡಿಯೋ ಹಾಕ್ತಾ ಇರ್ತೀನಿ, ಹಾಗೆಯೇ ವೀಡಿಯೋ ಮಾಡ್ತಾ ಇರ್ತೀನಿ, ವ್ಲಾಗ್ ಮಾಡ್ತಾ ಇರ್ತೀನಿ. ಚೆನ್ನಾಗಿದೆ ಅಲ್ವಾ? ಯಾರ್ಯಾರು ಹೇಳ್ತಾರೆ ಏನೇನು ಹೇಳ್ತಾರೆ ಅಂತ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ, ತಲೆ ಕೆಡಿಸ್ಕೋಬಾರ್ದು, ನಮ್ಮ ತಲೆನೇ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ತಲೆ ವೇಸ್ಟ್ ಆಗಬಾರ್ದು ಅಂದರೆ ಯಾರು ಹೇಳಿದ ಮಾತನ್ನು ಕೇಳಬಾರ್ದು. ನಿಮ್ಮ ನಿಮ್ಮ ಮನಸ್ಸಲ್ಲಿ ಏನು ಅನಿಸುತ್ತೋ ಅದನ್ನು ನಾವು ಮಾಡಬೇಕು ಅಷ್ಟೇ. ಒಳ್ಳೆಯದನ್ನು ಕೇಳಬೇಕು, ಕೆಟ್ಟದನ್ನು ಬಿಡಬೇಕು, ಒಳ್ಳೆಯದನ್ನು ಕೇಳಬೇಕು, ಕೆಟ್ಟದನ್ನು ಬಿಡಬೇಕು. ಹಾಗೆಯೇ ಇವತ್ತಿನ ನಾಷ್ಟ ಮಾಡ ಬನ್ನಿ, ಎಲ್ಲರೂ ಬನ್ನಿ. ನಾನಂತೂ ಉಪವಾಸ ಕೂತ್ಕೊಳ್ಳೋಕ್ಕಾಗಲ್ಲ, ನನಗೆ ಉಪವಾಸ ಕೂತ್ಕೊಂಡು ಹಸಿವು ಅಂದರೆ ತುಂಬ ಹಸಿವಾಗೋದು, ತುಂಬ ಹಸಿವಾಗೋದು, ತಿನ್ನಲೇಬೇಕಾಗತ್ತೆ, ತಿನ್ನಲೇಬೇಕು, ಅದು ಏನಾದರೂ ಮಾಡಿ ತಿನ್ನಲೇಬೇಕು ನೋಡಿ. ಇವಾಗ ಗಂಟೆ ಎಷ್ಟಾಗಿದೆ ಗೊತ್ತಾ? ನಂದು ನಾಷ್ಟ ಆಗುವಾಗ ಇವಾಗ 10 ಗಂಟೆ ಆಗಿದೆ. Thank you. Next ವೀಡಿಯೋದಲ್ಲಿ ಬರುವನಾ, ಬಾಯ್ ಬಾಯ್. ಇನ್ನು ನನಗೆ ಮೀನು ಫ್ರೈ ಮಾಡೋಕ್ಕಿದೆ, ಅದು ಆಮೇಲೆ ಮಾಡ್ತೀನಿ. ಇದು ಇವಾಗ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all, bye bye, thank you.